ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದಿವಿ ನೋಡ್ರಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದಾಗ ಏನು ನಡೀತಿ ಅಂತ ನೋಡೋಣ. ಮಳೆ ಅಂತ ಬರಾಕತೈತ್ರಿ ಹೊರಗೆ. ಸಾಲಿಗೆಲ್ಲ ಹೋದ್ರ ಅವರು. ಈ ಟೈಮು 12 ಆಗೈತಿ. ಅಡಿಗೆ ಅಂತೂ ಅರ್ಧ ಮಾಡೀನಿ, ಇನ್ನು ಅರ್ಧ ಐತಿ. ಇನ್ನೇನು ಮಾಡೀನಿ ಅಂತ ತೋರಿಸ್ತೀನಿ ನಿಮ್ಗೆ. ಮಳೆ ಬರಾಕತ್ತೈತ್ರಿ. ಇನ್ನು ಬಟ್ಟೆ ತೊಳೆದಾಕಿಲ್ಲ, ಸ್ನಾನ ಎಲ್ಲ ಆಗೈತಿ, ಬಟ್ಟೆ ತೊಳೆದಾಕಿಲ್ಲ ಇನ್ನು. ಇದು ಹೊರಗೆ ಹೋಗಕ್ಕೆ ಬಿಡವಲ್ತು. ಮತ್ತೆ ಹೋತಂತ ಸ್ವಲ್ಪ ಇದಾತಂತಂದ್ರೆ ತಲೆಯೆಲ್ಲ ತೊಯ್ದು ಬಿಡುತ್ತೆ. ಬರ್ರಿ, ಅದ ಅನ್ನಕ್ಕಿಟ್ಟೀನಿ, ಈಚೆ ಕಡೆ ಸಾರು ನೋಡ್ರಿ, ಬೇಳೆ ಸಾಂಬಾರು. ಅಲ್ಲಿ ಚಪಾತಿ ಹಿಟ್ಟು ನಾದಿಟ್ಟಿನಿ, ಬಂಡಿ ಎಲ್ಲ ಹಾಕೀನಿ. ಈ ಮಳೆಗೆ ಸೌಂಡ್ ಹೆಂಗೆ ಹೆಂಗೆ ಬರ್ತೈತಿ ಏನ್ರಿ ನಿಮ್ಗೆ. ನಾನು ಜೋರು ಮಾತಾಡಕತ್ತೀನಿ, ಯಾಕಂತಂದ್ರೆ ತಗಡಲ್ರಿ. ಇದು ಬೆಲ್ಲದ ಬ್ಯಾಳ್ರಿ, ಬೆಲ್ಲದ ಬ್ಯಾಳೆ ಮಾಡೀನಿ ರೀ. ಇವತ್ತು ಬೆಲ್ಲದ ಬ್ಯಾಳೆ ಚಪಾತಿ ಮಾಡ್ಬೇಕಂತ ಮಾಡಂತಂದು ಹೇಳೋದ್ರು ನಮ್ಮ ಯಜಮಾನ್ರು. ಇದು ಆಲೂಗಡ್ಡೆ ಪಲ್ಯ ನೋಡ್ರಿ, ಹೆಚ್ಚು ಮಾಡೀನಿ ರೀ, ಸ್ವಲ್ಪ ಖಾರ ಖಾರ ಇರಲಿ ಅಂತಂದು. ಇಲ್ಲಿ ಸ್ವಲ್ಪ ತರಕಾರಿ ಬಂದಿತ್ತು, ತೊಗೊಂಡಿನಿ. ಅನ್ನ ರೆಡಿ ಆಗಕತ್ತೈತಿ ನೋಡ್ರಿ. ಹೊರಗೆ ಮಳೆ ಹೆಂಗತೈತಿ ನೋಡ್ರಿ. ಬಟ್ಟೆ ತೊಳೆದು ಹಾಕ್ಬೇಕು, ಹೊರಗೆ ಇಟ್ಟಿನ, ತೊಳಿಬೇಕಂತ ಬನ್ನಿ ರೀ. ಇದು ಏಕ ಬರಕತ್ತಿ, ಸುಮ್ ಕೈ ಬಿಟ್ಟು ಹೋದೆ ಕಡೆ ಹೋಗಕ್ಕೆ ಬರ್ಲ್ರಿ ಮಳೆ ಅದರ್ದರ. ಹ್ಞೂ, ಅವರು ಸಾಲಿಗೆ ಮುಂದಕ್ಕೆ ಹೋದ್ರೆ ಚಲೋ ಆತ್ರಿ. ರೀತಿ ಅರ್ಬಿ ಇಳ್ಕಂದ್ರೆ ಬಾಕ್ಲಕ್ ನೀರು ಬರ್ತಾವು. ಈಗ ಬಡ ಬಡ ಚಪಾತಿ ಮಾಡಿಬಿಡ್ತೀನಿ ರೀ, ಆಮೇಲೆ ಸಿಗ್ತೀನಿ ಹೊಳ್ಳಿ ನಿಮ್ಗೆ. ನೋಡ್ರಿ, ಕರೆಂಟ್ ಹೋಗ್ಬಿಟ್ಟೈತಿ. ಫೋನ್ ಚಾರ್ಜ್ ಹಚ್ಕೊಂಡು ಈಗ ಚಪಾತಿ ಮಾಡ್ಬೇಕು ನೋಡ್ರಿ, ಮಾಡಾಕತ್ತೀನಿ. ಇಲ್ಲೆಲ್ಲ ಎಣ್ಣೆ ಹಚ್ಚಿಟ್ಟಿನಿ ಇಲ್ಲಿ ನೋಡ್ರಿ, ಎಲ್ಲ ಎಣ್ಣೆ ಹಚ್ಚಿಟ್ಟಿನಿ. ನೆಕ್ಸ್ಟ್ ಐತೆ ನೋಡ್ರಿ, ಎಲ್ಲ ಸಾಂಬಾರು ಎಲ್ಲ ರೆಡಿ ಆಗೈತ್ರಿ. ಅದು ತುಪ್ಪನ ಇಟ್ಟಿನಿ, ಚಟ್ನಿನ ಎಲ್ಲ ರೆಡಿ ಮಾಡಿರ್ತೀನಿ. ಇದನ್ನ ಹಂಚಿನ ಮ್ಯಾಗ ಹಾಕ್ತೀನಿ ರೀ. ನಾನು ಮೆತ್ತಗಾಗ್ಯಾವ ನೋಡ್ರಿ ಚಪಾತಿ, ಮಲ್ಲಿಗೆ ಹೂವಾದಾಗ ಆಗ್ಯಾವ್ರಿ. ನಿಮ್ಗೆ ಆಮೇಲೆ ಸಿಗ್ತೀವಿ ರೀ ನಾವು. ಈಗ ನೋಡ್ರಿ, ನಮ್ಮ ಯಜಮಾನ್ರು ಊಟಕ್ಕೆ ಬಂದಾರ. ಬೆಲ್ಲದ ಬ್ಯಾಳೆ, ಆಲೂಗಡ್ಡೆ ಪಲ್ಯ, ಒಂದು ಚಟ್ನಿ, ಚಪಾತಿ ರೇ. ಸೌಂಡ್ ಕಮ್ಮಿ.
ಹ್ಞೂ.
ಚಪಾತಿ, ಚಪಾತಿ ಬೆಲ್ಲದ ಬೇಳೆ. ಒಳ್ಳೆ ಮತ್ತೊಂದು ಮಾಡಿ ಆಲೂಗಡ್ಡೆ. ಚಲೋ ಐತೆ ಬಿಡು ಬೇಳೆ.
ಚಲೋ ಐತೆ.
ಹ್ಞೂ. ಚಪಾತಿ ಬೆಲ್ಲದ ಬೇಳೆ ಊಟ ಮಾಡೋಕೆ ಎಲ್ಲರೂ ಬರ್ರಿ.
ಏನ ಹಿಂಗತ್ತಾರ ಮಾಡ್ಬೇಕಾ ಏನನ್ನ?
ಚಪಾತಿ ಬೆಲ್ಲದ ಬೇಳೆ.
ಹ್ಞೂ.
ಊಟ ಮಾಡೋಕೆ ಎಲ್ಲರೂ ಬರ್ರಿ.
ಹ್ಞೂ. ನೋಡಿರಿ, ಈ ಬಿಸಿಲು ಬಿತ್ತು. ಬಟ್ಟೆ ತೊಳೆದು ಹಾಕೀನಿ. ಅಡುಗೆ ಎಲ್ಲ ಮಾಡಿ ಮತ್ತು ಮಳೆ ನಿಂತಿಂದ ಬಟ್ಟೆ ತೊಳೆದು ಹಾಕಿ ನೋಡಿರಿ. ನಿಮ್ಗೆ ಊಟ ಮಾಡಿ ಸಿಗ್ತೀವಿ ರೀ ಹೊಳ್ಳಿ.
ಏಯ್.
ಕರೆವ.
ಒಬ್ಬೊಬ್ಬರದು ಒಂದೊಂದು ತರ ಕೆಲಸ ನಡೆದಿದೆ ನಮ್ಮ ಮನೆಯಲ್ಲಿ.
ನಮ್ಮ ಸಾಹೇಬ್ರ ಈಗ ಬಂದಾರ್ರಿ ಕೆಲ್ಸಲ್ಲಿದ್ದ. ಅಲ್ಲ ರೀ, ಟೈಮ್ ಎಷ್ಟಾಗೈತ್ರಿ?
ಯಾವಾಗ ಅಪ್ಪಾಜಿ ನಿಮ್ಮ ಮನೆಗೆ ಬರೋದು?
7 ಗಂಟೆ ಆಗೈತಿ.
ಈಗ 7 ಆಗೈತೆ. ನೋಡ್ಕೆ ನೋಡ್ರಿ, ಟೈಮ್ ತೋರ್ಸು.
9 ಗಂಟೆ ಆಗೈತಿ. ಕೊಡು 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 ಕೊಡು, ನಾನು ನಾನು ಹಾ, ನೋಡು, ಇದು 7 ಗಂಟೆ.
ತೋರ್ಸು ಇದಕ್ಕೆ ತೋರ್ಸು. ನೋಡ್ರಿ, ಟೈಮ್ ಎಷ್ಟಾಗೈತಿ. ಈಗ ಬಂದಾರ್ರಿ ಕೆಲ್ಸಲ್ಲಿಂತ್ರ ನಮ್ಮ ಯಜಮಾನಪ್ಪ.
ಏನು ತರ್ಬೇಕೀಗ? ಏನು? ಬೊಂಬ.
ಕಾಪೇನು ಬುಕ್ಕ?
ಕಾಫಿ.
ಏಯ್, ಮುಂಜಾನೆ ಹಾಕ್ಯಾನ ಈಗ ಅದಕ್ಕೆ ಹಾಕ್ಯಂತೀವ?
ನೋಡಕತ್ತೆ.
ಕರೆಕ್ಟ್ ಹೊಲ್ಸಿ ನಾಳೆ.
ಕೊಟ್ರ ಹೊಲ್ದ?
ಹಾಂ.
ಅಪ್ಪಾಜಿ, ನಿನ್ ಫೋನ್ ಕೊಡ ಅನ್ಸು.
ಒಳ್ಳೆ ಬಂದು ಕೊಡ್ತೇನೆ.
ಅಲ್ಲ, ಈ ಒಂದೊಂದು ಮಿಸ್.
ಹೊಲ್ ಕೊಟ್ರ ಸಾಲಿ ಬಟ್ಟೆ?
ಅಪ್ಪಾಜಿ ತಡಿ, ನಾನು ಬರ್ತನ. ನೀ ಎದಕ್ ಬರ್ತಿ?
ಅಲ್ಲ ರೀ, ನಾನು ಜಂಪರ್ ರೀ.
ನಿನ್ನ ಜಂಪ ನಾಳೆ ಕೊಡ್ತಾನೆ ಸಾಯಂಕಾಲ.
ನಾಳೆ ಸುಬ್ರಂಗೆ ಏನೇನ್ ಬೇಕು ಹೇಳ್ತೀನಿ ತಡಿ.
ನೆಲ್ಕೋರಿ.
ಇಲ್ಲಿ ಬಾ ಮ್ಯಾಕ.
ಈಕಿಗೆ ಇವತ್ತು ಈ ಥರ ಸಾಲಿ ಬಟ್ಟೆ ಕೊಟ್ರ ನೋಡ್ರಿ. ಹಿಂಗೆ ಸರಿ.
ಇವು ಯಾವ್ಯಾವ ರಕ್ಕಿಂದ ಹೋಗ್ಬೇಕು ಕೇಳ. ಫಸ್ಟ್ ಅವ್ರದ್ದು ಬಗ್ಗೆ ಎಷ್ಟು.
ಈಗ ಏನೇನಂದ್ರ ಎರಡು, ಒಂದು ಬ್ಲೂ ಇಂಕು, ಒಂದು ಬ್ಲ್ಯಾಕ್ ಇಂಕು, ಒಂದು ರೆಡ್
ಮುಲ್ಲ ಹಚ್ಚ ಕೊಡಕತ್ತೇನ್ರಿ.
ಮತ್ತೆ ಒಂದು
ಇವತ್ತು ಸೀಸೆ ಕಿತ್ತೆ ಹೊಂಟ್ರೆ ರಬ್ಬರ್ ಎರೇಸರ್ ಓಟೆ ಬಿಡು.
ಬ್ಯಾಡ ಬೇಡ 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 ಬೇಡ. ಒಂದು ಬ್ಲೂ ಇಂಕ್, ಒಂದು ಬ್ಲ್ಯಾಕ್ ಇಂಕ್, ಒಂದು ರೆಡ್ ಇಂಕ್ ಪೆನ್.
ವೆಡ್ಡಿಂಗ್. ಹ್ಮ್ ಹಾಂ.
ಅಷ್ಟೇ.
ಹಾಂ, ಬಿಡು ಸಾಕು.
ಅಪ್ಪಾಜಿ.
ಅಲ್ಕತ್ತು.
ನಾ ಹಿಂಗೆ ತೋರಿಸಿ ಇಲ್ಲಿ ಸ್ವಲ್ಪ.
ತಡ್ ತಡ್ ತಡ್.
ಅಪ್ಪಾಜಿ, ನನಗ ಎರಡು ಸೀಸ್ ತೊಂಬ.
ಗಟ್ಟಿ ಕುಂದ್ರ.
ಯಾವಾಗ?
ಕೈ ಬಿಡು ಸಿದ್ದು, ಸಿದ್ದು.
ನನ್ನ ಕೈಗೆ ನಾ ಬಿಡುದಿಲ್ಲ.
ಹಾಂ, ವಿಡಿಯೋ ಎಂಡ್ ಮಾಡ್ರಿ.
ಏಯ್, ನಂಬಿರ ನಿಮಗೆಲ್ಲರಿಗೂ.
ಅಲ್ಲಿ ಯಾವಾಗ ಹಾಕಿದ್ ಹೋಗ್ಕಂತ ಯಾವ ಕಲರ್ ಐತಿ ನಿಂದ್ರ ಸರ್ ಸವ ತಗೋ.
ಹ್ಞೂ, ಹೇಳ. ಇತ್ತ ಬಾ ಸಿದ್ದ.
ನಮಸ್ಕಾರ ಎಲ್ಲರಿಗೂ.
ಹ್ಞೂ.
ಇವನ್ನ ಇವತ್ತು ಬಟ್ಟೆ ಕೊಟ್ಟಾರ ನೋಡ್ರಿ. ಈ ಬಟ್ಟೆಗೆ 500 ರೂಪಾಯಿ. ಇವು ಬಟ್ಟೆ ಟೀ ಶರ್ಟ್ ಪ್ಯಾಂಟ್ ಕೊಟ್ಟಾರ್ರಿ. ಅಂದ್ರೆ ಬುಧವಾರಕ್ಕೊಮ್ಮೆ ಕಲರ್ ಡ್ರೆಸ್ ಇದ್ರೆ ಮತ್ತು ಶನಿವಾರ ವೈಟ್ ಡ್ರೆಸ್ ಇದ್ರಿ. ಹಂಗಿಲ್ರಿ ನಮ್ಮ ಸ್ಕೂಲ್ ಒಳಗೆ. ಈಗ ಬುಧವಾರ ಮತ್ತು ಶನಿವಾರ ಇದೇ ಡ್ರೆಸ್ ಹಾಕ್ಯಂಡು ಹೋಗ್ಬೇಕ್ರಿ. ಮತ್ತು ಎರಡು ಜಡಿ ಕೆಳಗೆ ಹಾಕ್ಯಂಡು ಹೋಗ್ಬೇಕ್ರಿ. ವೈಟ್ ಇವು ರಬ್ಬಲ್ ಹಾಕ್ಯಬೇಕ್ರಿ ಮತ್ತು ವೈಟ್ ಶೂ ಹಾಕ್ಯಬೇಕ್ರಿ, ವೈಟ್ ಬಳೆ ಹಾಕ್ಯಬೇಕ್ರಿ.
ಹ್ಞೂ, ಡ್ರೆಸ್ ಇವ ಬುಧವಾರ ಮತ್ತು ಶನಿವಾರ.
ಡ್ರೆಸ್ ಇವ ಇವ ನೋಡ್ರಿ.
ಜೆಂಡ
ಶನಿವಾರ ಕಲರ್ ಡ್ರೆಸ್ ಇದ್ದು, ಬುಧವಾರ ಇದು.
ಬುಧವಾರ ಕಲರ್ ಡ್ರೆಸ್ ಇದ್ವು, ಶನಿವಾರ ವೈಟ್ ಡ್ರೆಸ್ ಇದ್ರಿ. ಅವು ಈಗ ಅವು ಎಲ್ಲ ಈಗ ಬ್ಯಾಡ ಅಂತಂದು ನಮ್ಮ ಸರ್ ಅಷ್ಟ್ರಿಗೆ ಇವನ ಈಗ ಟೆಂತರಿಗೆ ಕೇಸರಿ, ನೈನ್ತರಿಗೆ ಬಿಳಿ, ಏಳ್ತರಿಗೆ ಹಸಿರು, ಕೇಸರಿ ಬಿಳಿ ಹಸಿರು ಹಿಂಗೆ ಕೊಡ್ಸ್ಯಾರ.
ಹ್ಞೂ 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 ಹ್ಞೂ, ವಿಡಿಯೋ ಎಂಡ್ ಮಾಡಿ.
ಮತ್ತು ನಮ್ಮ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ಮಮ್ಮಿ, ನಾನು ಆತ್ನ.
ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೇರಿ, ಸಪೋರ್ಟ್ ಮಾಡಿರಿ. ಬಾಯ್.
ಹ್ಞೂ.
ನಮಗ 300 ರೂಪಾಯಿ ಕೊಟ್ರೆ ಐತಲ್ಲ, ಬೂಟ್ ಇಂಥ ಡ್ರೆಸ್ ಕೊಡ್ತಾರ, ಅಂಗಿ ಪ್ಯಾಂಟ್.
ಹ್ಞೂ. ಹ್ಞೂ.
ಇನ್ನ ರೊಕ್ಕ ಕೊಟ್ಟಿಲ್ಲ ಅಪ್ಪಾಜಿ.
ಹ್ಞೂ.
ಕೊಟ್ಟ ಮೇಲೆ ಗ್ಯಾರಂಟಿ ಕೊಡ್ತಾರ.
ಹ್ಞೂ.
ಮತ್ತು ನಮ್ಗೆ ಕೊಟ್ಟಿದ್ನ 500 ರೂಪಾಯಿ, ನನಗೆ 500 ರೂಪಾಯಿ, ಮತ್ತು ತಂಗಿಗೆ 500 ರೂಪಾಯಿ. ಮತ್ತು ಇತ್ತಗ
ಮತ್ತೆ ಇನ್ನೂ ಕೊಟ್ಟಿಲ್ಲ ಅವಾಗ.
ಅದಕ್ಕಿನ್ನ ಕೊಟ್ಟಿಲ್ಲ.
ನಾಳೆ ಇಸ್ಕೊಂಡಕ್ಕೆ ನಾಳೆನ ಬರ್ತಾವಂತ ಡ್ರೆಸ್ ಅಂತವು.
ಬರ್ತಾವಂತ.
ಹ್ಞೂ.
ಹ್ಞೂ, ಕೊಟ್ರೆ ಇಸ್ಕೊಂಡು.
ಬಾಯ್.
ಬಾಯ್.
ಮಿಂಚಾಕತೈತ್ರಿ.
ಜಾಕೆಟ್ ಬೂಟ್ ಕೊಡ್ತಾರೆ ಅಂದೆಲ್ಲವ.